Hello friends, welcome to my channel. ನಾನು ಜ್ಯೂಸ್ಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ, ಪುದೀನ ಮತ್ತು ನಿಂಬೆಹಣ್ಣು ಇಷ್ಟು ಇಟ್ಕೊಂಡಿದ್ದೀನಿ. ಅಷ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಈಗ. ಆಮೇಲೆ ಸ್ವಲ್ಪ ಶುಂಠಿ ಹಾಕ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡಿಕೊಂಡು ಎಲ್ಲ ಸೋಸ್ಕೊಂಡು ಬಿಡ್ತೀನಿ ನಾನು. ಸೋಸ್ಕೊಂಡಾದಮೇಲೆ ನಿಂಬೆಹಣ್ಣು ಹಿಂಡ್ಕೊತೀನಿ. ಮತ್ತು ಸಕ್ಕರೆ ಬೆಲ್ಲ ಏನೂ ಹಾಕ್ಕೊಳ್ಳೋದಿಲ್ಲ, ಹಾಗೆ ಕುಡಿಯೋಲಿಕ್ಕೆ ಅಂತ. ಡೈಲಿ ಹಾಗೆ ಕುಡಿಯೋದು ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಹಾಗೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಇದು ದೋಸೆಗೆ ಮತ್ತು ಉದ್ದಿನ ವಡೆಗೆ ಅಂತ ನೆನೆಸಿಟ್ಕೊಂಡಿದ್ದೀನಿ. ರುಬ್ಬಿಟ್ಟು ನೈಟೇ ಇಟ್ಟಿದ್ದೆ. ಈಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಎಲ್ಲ ಹಾಕಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿಕೊಂಡು ಮತ್ತು ಸ್ವಲ್ಪ ಕಡಲೆಪಪ್ಪು, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಚಟ್ನಿ ಮಾಡ್ಕೊಳ್ಳಿಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡಿರೋರಿಗೆ thank you. ಹಂಗೆ ಲೈಕ್ ಮಾಡಿ. ಲೈಕ್ ಮಾಡೋದೇ ತುಂಬ ಜನ ಮರ್ತು ಬಿಡ್ತಾರೆ ಅನಿಸುತ್ತೆ. ವೀಡಿಯೋ ಅಂತೂ ನೋಡಿರ್ತಾರೆ, ಲೈಕ್ ಮಾಡಿರಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಡೈಲಿ ವ್ಲಾಗಲ್ಲಿ ನಾನು ಮತ್ತು ಆಚೆ ಎಲ್ಲೂ ಹೋಗಲ್ಲಲ್ಲ, ಮನೆಯಲ್ಲೇ ಇರೋದು. ಮನೇಲಿ ಏನು ಮಾಡ್ತೀನೋ ಅಷ್ಟೇ ಮಾಡ್ತಾಯಿದ್ದೀನಿ. ಇವ್ರು ಏನಪ್ಪ ಬರೀ ಅಡುಗೆದೇ ತೋರಿಸ್ತಾರೆ ಅಂತ ಇರ್ತಾರೆ ಅಂದ್ಕೋತೀರೇನೋ ಗೊತ್ತಿಲ್ಲ. ನನಗೆ ಯಾರೂ ಇನ್ನೂ ಕೇಳಲಿಲ್ಲ. ಅದಕ್ಕೆ ನಾನು ಆಚೆ ಹೋಗಿದ್ದು ಆಚೆದು ಹಾಕ್ತಾಯಿರ್ತೀನಿ. ಇದು ಮನೆಯದಲ್ವ, ನಾನು ತುಂಬ ಮನೆಯಲ್ಲೇ ಇರೋದು. ಇದು ನಿನ್ನೆ ಮಾಡಿದ್ನಲ್ಲ ಬಸ್ಸಾರು, ಬಸ್ಸಾರೇ ಇತ್ತು, ಅದು ಕುದಿಸಿಬಿಟ್ಟು ಇಟ್ಟಿದ್ದೀನಿ, ಅನ್ನ ಮಾಡಿಟ್ಟಿದ್ದೀನಿ. ಬಾಕ್ಸಿಗೆ ಬೇಕಾಗುತ್ತಲ್ಲ ಮಧ್ಯಾಹ್ನಕ್ಕೆ ಅಂತ. ಉದ್ದಿನ ವಡೆ ರೆಡಿ ಆಯಿತು, ದೋಸೆ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ಈಗ ತಿನ್ನೋರು ರೆಡಿ ಆದರು, ತಿಂತಾಯಿದ್ದಾರೆ. ಇದು ಮಧ್ಯಾಹ್ನಕ್ಕೆ ಪಲ್ಯ ಮತ್ತು ಚಪಾತಿ ಮಾಡಿಕೊಂಡೆ, ಬಸ್ಸಾರಿತ್ತಲ್ವ ಹಾಗಾಗಿ. ಬೀಟ್ರೂಟ್ ಪಲ್ಯ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.